I declare that I will restore double to you, says the Lord.
ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೇನು ಎಂದು ಕರ್ತನು ಹೇಳುತ್ತಾನೆ.
Zechariah 9:12.
ಜಕರ್ಯ 9:12.
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
My friend, maybe you have got everything destroyed in your life.
ನನ್ನ ಸ್ನೇಹಿತನೇ, ನಿಮ್ಮ ಜೀವಿತದಲ್ಲಿ ಎಲ್ಲ ನಾಶವಾಗಿ ಹೋಗಿರಬಹುದು.
Maybe you say your holiness is fallen.
ನನ್ನ ಪವಿತ್ರತೆ ಬಿದ್ದು ಹೋಗುತ್ತಿದೆ ಎಂದು ನೀವು ಹೇಳುತ್ತಿರಬಹುದು.
Maybe you say you have lost your holiness,
ನಿಮ್ಮ ಪವಿತ್ರತೆ ಕಳೆದುಕೊಂಡಿದ್ದೀರಿ ಎಂದು ಹೇಳಬಹುದು.
lost your finances, lost your family members, lost your job, lost your house, lost your honor, lost your name.
ನಿಮ್ಮ ಆರ್ಥಿಕತೆ ಕಳೆದುಕೊಂಡಿರಬಹುದು. ನಿಮ್ಮ ಕುಟುಂಬ ಸದಸ್ಯರನ್ನು ಕಳೆದುಕೊಂಡಿರಬಹುದು. ನಿಮ್ಮ ಉದ್ಯೋಗ ಕಳೆದುಕೊಂಡಿರಬಹುದು. ನಿಮ್ಮ ಮನೆ ಕಳೆದುಕೊಂಡಿರಬಹುದು. ನಿಮ್ಮ ಸನ್ಮಾನ, ನಿಮ್ಮ ಹೆಸರು ಕಳೆದುಕೊಂಡಿರಬಹುದು.
Just like Job,
ಯೋಬನ ಹಾಗೆ
he lost everything.
ಆತನು ಎಲ್ಲವನ್ನು ಕಳೆದುಕೊಂಡಿದ್ದನು.
His children were dead.
ಅವನ ಮಕ್ಕಳು ಸತ್ತು ಹೋದರು.
House was broken.
ಮನೆ ಮುರಿದು ಬಿತ್ತು.
All the property was taken.
ಎಲ್ಲ ಸ್ವತ್ತು ತೆಗೆದುಕೊಳ್ಳಲ್ಪಟ್ಟಿತ್ತು.
No honor, shame, sickness, everything was gone.
ಯಾವ ಸನ್ಮಾನವಿಲ್ಲ, ಅವಮಾನ, ರೋಗ ಎಲ್ಲವೂ ಹೋಯಿತು.
Sitting in the street, in the dust, scratching himself,
ರಸ್ತೆಯ ಧೂಳಿನಲ್ಲಿ ಕೂತುಕೊಂಡು ತನ್ನಂತಾನೇ ಕೆದರಿಕೊಳ್ಳುತ್ತಿದ್ದನು.
living in shame before everyone.
ಪ್ರತಿಯೊಬ್ಬರ ಮುಂದೆ ಅವಮಾನದಿಂದ ಜೀವಿಸುತ್ತಿದ್ದನು.
He was such an honorable man,
ಅವನು ಅಂತಹ ಗೌರವವುಳ್ಳ ವ್ಯಕ್ತಿಯಾಗಿದ್ದನು, ಆಶೀರ್ವದಿತ ವ್ಯಕ್ತಿಯಾಗಿದ್ದನು,
such a blessed man, such a prosperous man.
ಅಭಿವೃದ್ಧಿ ಹೊಂದಿದ ವ್ಯಕ್ತಿಯಾಗಿದ್ದನು.
Everything was gone.
ಎಲ್ಲವೂ ಹೊರಟು ಹೋಯಿತು.
Everything was gone.
ಎಲ್ಲವೂ ಹೋಯಿತು.
Just one moment.
ಒಂದೇ ಕ್ಷಣದಲ್ಲಿ
Because of the attack of the evil one.
ದುಷ್ಟನ ಆಕ್ರಮಣದಿಂದಾಗಿ
He did not have the presence of God also.
ದೇವರ ಪ್ರಸನ್ನತೆ ಕೂಡ ಅವನಲ್ಲಿರಲಿಲ್ಲ.
He cried for the presence of God.
ದೇವರ ಪ್ರಸನ್ನತೆಗಾಗಿ ಕೂಗುತ್ತಿದ್ದನು.
God was so close to him before that.
ಅದಕ್ಕಿಂತ ಮುಂಚೆ ದೇವರು ಬಹಳ ಸಮೀಪದಲ್ಲಿದ್ದನು.
But then there was no answer.
ಆದರೆ ಈಗ ಯಾವ ಉತ್ತರವಿಲ್ಲ.
Oh, he missed his presence.
ಓ, ಆತನು ಆತನ ಪ್ರಸನ್ನತೆ ಕಳೆದುಕೊಂಡಿದ್ದನು.
He said, if only somebody would tell me where I can find God.
ನಾನು ಎಲ್ಲಿ ದೇವರನ್ನು ಹುಡುಕಲಿ ಎಂದು ಯಾರಾದರೂ ಹೇಳಿದರೆ ಒಳ್ಳೆಯದು ಎಂದು ಹೇಳುತ್ತಾನೆ.
Maybe you are going through such a circumstance.
ಅಂಥ ಪರಿಸ್ಥಿತಿಯ ಮೂಲಕ ನೀವು ಹಾದು ಹೋಗುತ್ತಿರಬಹುದು.
God says, I will restore
ದೇವರು ಹೇಳುತ್ತಾರೆ, ನಾನು ತಿರುಗಿ ಕೊಡುತ್ತೇನೆ, ನಿಮಗೆ ಎರಡರಷ್ಟು ಕೊಡುತ್ತೇನೆ,
double to you. I will lift you up from your brokenness,
ನಿಮ್ಮ ಮುರಿಯುವಿಕೆಯಿಂದ ನಿಮ್ಮನ್ನು ಮೇಲೆತ್ತುತ್ತೇನೆ,
make you stand strong,
ಬಲವಾಗಿ ನೀವು ನಿಂತುಕೊಳ್ಳುವಂತೆ ಮಾಡುತ್ತೇನೆ,
and fill you with double portion.
ಎರಡರಷ್ಟರಿಂದ ನಿಮ್ಮನ್ನು ತುಂಬುತ್ತೇನೆ.
Everything will come back in double measure.
ಎಲ್ಲವೂ ಹಿಂತಿರುಗಿ ಎರಡರಷ್ಟು ಬರುವುದು.
That's what Jesus paid for on the cross,
ಅದಕ್ಕಾಗಿ ಯೇಸು ಶಿಲುಬೆಯಲ್ಲಿ ಬೆಲೆ ಕಟ್ಟಿದನು, ನೀವು ಎರಡರಷ್ಟು ಹೊಂದುವುದಕ್ಕಾಗಿ.
for you to have double portion. Today, you may be like Job.
into ನೀವು ಯೋಬನ ಹಾಗೆ ಇರಬಹುದು.
You are the partners with Jesus,
ನೀವು ಯೇಸುವಿನ ಪಾಲುದಾರರಾಗಿದ್ದೀರಿ.
standing with us to pray for others just like Job prayed.
ಯೋಬನು ಪ್ರಾರ್ಥಿಸಿದ ಹಾಗೆ ಬೇರೆಯವರಿಗಾಗಿ ಪ್ರಾರ್ಥಿಸುವುದಕ್ಕಾಗಿ ನಮ್ಮೊಂದಿಗೆ ನಿಂತುಕೊಂಡಿದ್ದೀರಿ.
God will restore double to you.
ನಿಮಗೆ ದೇವರು ಎರಡರಷ್ಟು ದಯಪಾಲಿಸುವನು.
Let me share this testimony.
ಈ ಸಾಕ್ಷಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ.
Sister Vanita, married in 1995,
ಸಹೋದರಿ ವನಿತಾ 1995ರಲ್ಲಿ ಮದುವೆಯಾಯಿತು.
19 years, no children.
19 ವರ್ಷಗಳ ಕಾಲ ಅವರಿಗೆ ಮಕ್ಕಳಿರಲಿಲ್ಲ.
Such torment.
ಅಂತಹ ಹಿಂಸೆ, ಯಾವ ಚಿಕಿತ್ಸೆ ಫಲ ಕೊಡಲಿಲ್ಲ.
No treatment helped. Spent 10 lakhs.
10 lakh ಖರ್ಚು ಮಾಡಿದರು.
Husband and herself gave up all hope.
ಪತಿ ಪತ್ನಿ ಇಬ್ಬರು ಸೇರಿ ತಮ್ಮ ನಿರೀಕ್ಷೆ ಬಿಟ್ಟುಕೊಟ್ಟರು.
It was at that time they came to the Bethesda Prayer Center in Coimbatore.
ಅಂತಹ ಸಂದರ್ಭದಲ್ಲಿ ಕೊಯಂಬತ್ತೂರಿನಲ್ಲಿರುವ ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರಕ್ಕೆ ಬಂದರು.
And her sister enrolled her and the child that was to be born for her in the Young Partners Plan.
ಅವಳ ಸಹೋದರಿ ಅವಳನ್ನು ಮತ್ತು ಹುಟ್ಟಬೇಕಾದಂಥ ಮಗುವನ್ನು ಕೂಡ ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿಬಿಟ್ಟಳು.
She did not even conceive.
ಆ ಸಮಯದಲ್ಲಿ ಆಕೆ ಗರ್ಭ ಕೂಡ ಧರಿಸಿರಲಿಲ್ಲ.
But her sister in faith enrolled the child before she could conceive.
ಆದರೆ ಆಕೆಯ ಸಹೋದರಿ ನಂಬಿಕೆಯಿಂದ ಗರ್ಭ ಧರಿಸುವುದಕ್ಕಿಂತ ಮುಂಚೆಯೇ ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದಳು.
And Sister Vanita fasted and prayed in the Bethesda Meditation Center,
ಸಹೋದರಿ ವನಿತಾ ಬೆಥೆಸ್ದಾ ಧ್ಯಾನ ಕೇಂದ್ರದಲ್ಲಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿದಳು.
in the prayer dome.
ಪ್ರಾರ್ಥನಾ ಡೋಮಲ್ಲಿ
And she said, next time, Lord, I will come only with a child.
ಕರ್ತನೆ, ಮುಂದಿನ ಸಾರಿ ಬರುವಾಗ ಮಗುವಿನೊಂದಿಗೆ ಮಾತ್ರ ನಾನು ಬರುತ್ತೇನೆ ಎಂದು ಹೇಳಿದಳು.
And she sponsored a Jesus Calls TV program.
ಮತ್ತು ಯೇಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದಳು.
And I had prayed in the program for her.
ಆಕೆಗಾಗಿ ಆ ಕಾರ್ಯಕ್ರಮದಲ್ಲಿ ನಾನು ಪ್ರಾರ್ಥನೆ ಮಾಡಿದೆ.
God be praised.
ದೇವರಿಗೆ ಸ್ತೋತ್ರ ಉಂಟಾಗಲಿ.
Next month she conceived.
ಮುಂದಿನ ತಿಂಗಳವೇ ಆಕೆ ಗರ್ಭಧರಿಸಿದಳು.
And the doctor said, you have twins.
ವೈದ್ಯರು ಹೇಳಿದರು, ನಿಮಗೆ ಮಗುವಿದೆ.
Praise God.
ದೇವರಿಗೆ ಸ್ತೋತ್ರ.
And she delivered a daughter and a son.
ಒಂದು ಗಂಡು ಮಗು ಮತ್ತು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಳು.
Double measure.
ಎರಡರಷ್ಟು.
God will bless you also in double measure.
ನಿಮ್ಮನ್ನು ಕೂಡ ಎರಡರಷ್ಟಾಗಿ ದೇವರು ಆಶೀರ್ವಾದ ಮಾಡುವನು.
Jesus paid the price for that.
ಅದಕ್ಕಾಗಿ ಯೇಸು ಬೆಲೆ ಕಟ್ಟಿದ್ದಾರೆ.
You have lived righteously and prayed for others through Jesus Calls.
ನೀವು ನೀತಿಯಲ್ಲಿ ಜೀವಿಸಿ ಯೇಸು ಕರೆಯುತ್ತಾನೆ ಸೇವೆಯ ಮೂಲಕ ಇತರರಿಗಾಗಿ ಪ್ರಾರ್ಥನೆ ಮಾಡಿದ್ದೀರಿ.
God will give you double portion.
ನಿಮಗೆ ದೇವರು ಎರಡರಷ್ಟು ದಯಪಾಲಿಸುವನು.
Father, I pray for this thy son, thy daughter.
ತಂದೆಯೇ, ನಿನ್ನ ಮಗನು ನಿನ್ನ ಮಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ.
Give their children double portion of marks, Lord.
ಕರ್ತನೇ, ಅವರಿಗೆ ಎರಡರಷ್ಟು ದಯಪಾಲಿಸು.
Double portion of increase in the job.
ಕರ್ತನೆ ಉದ್ಯೋಗದಲ್ಲಿ ಎರಡರಷ್ಟು ಹೆಚ್ಚಿಸುವಿಕೆ,
Double portion of prosperity in the business.
ವ್ಯಾಪಾರದಲ್ಲಿ ಎರಡರಷ್ಟು ಅಭಿವೃದ್ಧಿ.
Double portion of strength and health in their body in Jesus' name.
ಯೇಸುವಿನ ನಾಮದಲ್ಲಿ ಅವರ ದೇಹದಲ್ಲಿ ಎರಡರಷ್ಟು ಆರೋಗ್ಯ ಮತ್ತು ಬಲ.
Let them be healed.
ಅವರು ಸ್ವಸ್ಥರಾಗಲಿ.
And let them have double portion of joy in the family.
ಅವರ ಕುಟುಂಬದಲ್ಲಿ ಎರಡರಷ್ಟು ಆನಂದ ಹೊಂದಲಿ.
Elevate them to great height.
ಅವರನ್ನು ಉನ್ನತಕ್ಕೆ ಮೇಲೆತ್ತು.
Everything, let it come back to them in double measure.
ಎಲ್ಲವೂ ಎರಡರಷ್ಟು ಹಿಂತಿರುಗಿ ಬರಲಿ.
The anointing of the Holy Spirit.
ಪವಿತ್ರಾತ್ಮನ ಅಭಿಷೇಕ.
And if they need children, let them conceive right now in Jesus' name.
ಅವರು ಮಕ್ಕಳಿಗಾಗಿ ಕಾದಿದ್ದರೆ ಯೇಸುವಿನ ನಾಮದಲ್ಲಿ ಈಗಲೇ ಗರ್ಭಧರಿಸಲಿ.
Let them have a child in the womb
ಕರ್ತನೇ ಗರ್ಭದಲ್ಲಿ ಮಗುವನ್ನು ಹೊಂದಲಿ ಎಂದೇ ಯೇಸುವಿನ ನಾಮದಲ್ಲಿ.
today in Jesus' name. Elevate them.
ಅವರನ್ನು ಮೇಲೆತ್ತು.
Give them a beautiful house with double portion blessing.
ಸುಂದರ ಮನೆಯಿಂದ ಎರಡರಷ್ಟು ಆಶೀರ್ವಾದಗಳಿಂದ ಅವರನ್ನು ತುಂಬಿಸು.
Honor them.
ಅವರನ್ನು ಸನ್ಮಾನಿಸು.
Let their children be married.
ಅವರ ಮಕ್ಕಳಿಗೆ ಮದುವೆಯಾಗಲಿ.
Bless them.
ಅವರನ್ನು ಆಶೀರ್ವದಿಸು ಯೇಸುವಿನ ನಾಮದಲ್ಲಿ, Amen.
In Jesus' name. Amen. God bless you and raise you to great heights in double measure.
ದೇವರು ಎರಡರಷ್ಟಾಗಿ ಆಶೀರ್ವಾದ ಮಾಡಿ ಉನ್ನತ ಸ್ಥಾನಕ್ಕೆ ನಿಮ್ಮನ್ನು ವಿಸ್ತರಿಸಲಿ.
Make your children a young partner.
ನಿಮ್ಮ ಮಕ್ಕಳನ್ನು ಯುವ ಪಾಲುದಾರರಾಗಿ ಮಾಡಿರಿ.
Come to the Bethesda Prayer Center
ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರಕ್ಕೆ ಬನ್ನಿರಿ.
and also sponsor the TV program to bless other people.
ಇತರರಿಗೆ ಆಶೀರ್ವಾದವಾಗಿರುವುದಕ್ಕಾಗಿ ದೂರದರ್ಶನ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.